ಗೆಳೆಯರೆ, ಇವತ್ತು ದಿವಸ ಈ ಮೂಡಲಸೀಮೆಯ ಮುಳಬಾಗಿಲಿನ ಎಲ್ಲ ದಲಿತ ಸಮಿತಿ ಸಂಘರ್ಷ ಸಮಿತಿಯ ಜಿಲ್ಲಾ ಸಮಿತಿಯ ಪದಾಧಿಕಾರಿಗಳನ್ನ ಜೊತೆ ಒಂದು ಚರ್ಚೆ ಮಾಡಿದ್ವಿ, ಒಂದು ಮೀಟಿಂಗ್ ಅನ್ನ ಆಯೋಜನೆ ಮಾಡಿದ್ವಿ. ಕಾರಣ ಇಷ್ಟೇ, ನಮ್ಮಲ್ಲಿ ದಲಿತ ಸಂಘರ್ಷ ಸಮಿತಿ ಸುಮಾರು ವರ್ಷಗಳಿಂದ ರಾಜ್ಯದಲ್ಲಿ ಕೆಲಸ ಮಾಡ್ಕೊಂಡು ಬಂದಿದೆ. ಎಲ್ಲ ಜಿಲ್ಲೆಗಳಲ್ಲೂ ನಮ್ಮ ಶಾಖೆಗಳಿವೆ. ಭೂಮಿ ಮತ್ತು ವಸತಿ, ನಾಗರಿಕ ಸವಲತ್ತುಗಳು, ಜನರಿಗೆ ಇರ್ತಕ್ಕಂಥ ಅನ್ಯಾಯಗಳು, ದೌರ್ಜನ್ಯಗಳ ಬಗ್ಗೆ ಹೆಚ್ಚು ಕೆಲಸ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಸಂಘಟನೆ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಮಿತಿ. ಆ ಕಾರಣದಿಂದ ಮುಂದಿನ ಶನಿವಾರ 21-12-2024ರಂದು ಬೆಂಗಳೂರಿನಲ್ಲಿ ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ, ಸರ್ವ ಸದಸ್ಯರ ಸಭೆ. ಅಲ್ಲಿ ವೈಚಾರಿಕವಾಗಿ ಚರ್ಚೆಗಳು ಮತ್ತು ಆಂತರಿಕವಾಗಿ ಚರ್ಚೆಗಳು, ಆಂತರಿಕ ಸಮಿತಿಗಳು, ಆಡಳಿತಾತ್ಮಕ ಚರ್ಚೆಗಳು, ಆಡಳಿತಾತ್ಮಕ ರಚನೆಗಳು ಮತ್ತು ಜಿಲ್ಲಾ ಸಮಿತಿಗಳು, ಕಾರ್ಯಕ್ರಮಗಳು, ರೂಪುರೇಷೆಗಳು, ಇದು ಎಲ್ಲದರ ಬಗ್ಗೆ ಚರ್ಚೆ ಮಾಡಿ ಒಂದು ದಿವಸದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಆ ಕಾರಣಕ್ಕಾಗಿ ಯಾಕೆ ನಾವು ಈ ಕಾರ್ಯಕ್ರಮಗಳು ಹಮ್ಮಿಕೊಳ್ತಾ ಇದ್ದೀವಿ ಅಂತಂದ್ರೆ, ಈ ದೇಶದಲ್ಲಿ ಆಗ್ತಾ ಇರ್ತಕ್ಕಂಥ ದಲಿತರ ಮೇಲೆ, ಬಡವರ ಮೇಲೆ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯಗಳು, ಇಡೀ ದೇಶನೇ ಕೋಮುವಾದಿಮಯವಾಗಿದೆ. ಆ ಕೋಮುವಾದಿ ಶಕ್ತಿಗಳ ವಿರುದ್ಧ ನಾವು ತಿರುಗಿ ಬೀಳ್ಬೇಕಾದ್ರೆ ನಮ್ಮದೇ ಆದಂತ ಒಂದು ಅಚ್ಚುಕಟ್ಟಾದ ಒಂದು ಸಂಘಟನೆಯನ್ನ ಕಟ್ಟಬೇಕಾಗಿದೆ. ಆ ಕಾರಣಕ್ಕಾಗಿ ನಮ್ಮೆಲ್ಲನೂ ವೈಚಾರಿಕತನಗಳನ್ನ ಚರ್ಚೆ ಮಾಡೋದ್ರ ಜೊತೆಗೆ ಒಂದು ಸಂಘಟನೆಯನ್ನು ಬಲಗೊಳಿಸೋದಕ್ಕೆ ಈ ತರದ ಒಂದು ಕಾರ್ಯಕ್ರಮವನ್ನು ಹಾಕೊಂಡಿದ್ವಿ. ನಾನು ಇಂದು ಈಗ ಮುಳಬಾಗಿಲು ಬರಬೇಕಾಯ್ತು. ಇದು ಕೋಲಾರ ಜಿಲ್ಲೆಯ ಸಮಿತಿಯನ್ನ ರಚನೆ ಮಾಡಿದ್ವಿ. ಆ ಸಮಿತಿ ಜೊತೆಗೆ ನಾವು ಚರ್ಚೆ ಮಾಡಿದ್ವಿ. ಆ ಮುಂದಿನ ದಿನಗಳಲ್ಲಿ ನಮ್ಮ ಇಟ್ಟಪ್ಪನಹಳ್ಳಿ ವೆಂಕಟೇಶ್ ಅವರು, ಆಮೇಲೆ ವೇಣು ಅವರು, ನಮ್ಮ ಶ್ರೀನಿವಾಸ್ ಅವರು, ರಾಮಚಂದ್ರ ಅವರು, ಇವರೆಲ್ಲ ಸಮ್ಮುಖದಲ್ಲಿ ಒಂದು ಅಚ್ಚುಕಟ್ಟಾದ ಒಂದು ಸಮಿತಿ ರಚನೆ ಆಗಿದೆ. ಅದು ಮುಂದಿನ ದಿನಗಳಲ್ಲಿ ಹೋರಾಟಗಳನ್ನು ಕೈಗೊಳ್ಳಬೇಕು ಅಂತ ಅನ್ನೋದನ್ನ ಒಂದು ಸೂಚನೆಯನ್ನು ಕೊಟ್ಟಿದ್ವಿ. ಆ ಸೂಚನೆ ಪ್ರಕಾರ ಈ ಏನು 21ಕ್ಕೆ ನಡೀತಾ ಇದೆ ಸಭೆ, ಆ ಸಭೆಗೆ ಇಲ್ಲಿನ ಒಂದು ಎಲ್ಲ ಜಿಲ್ಲಾ ಸಮಿತಿಯವರು ನಮ್ಮ ಅಲ್ಲಿ ಬರ್ತಾ ಇದ್ದಾರೆ. ಆ ಕಾರಣದಿಂದ ನಮ್ಮ ರಾಜ್ಯದಲ್ಲಿ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳ ಬಗ್ಗೆ, ರಾಜ್ಯದಲ್ಲಿ ದಲಿತರ ಶಕ್ತಿಯನ್ನು ಬಲಗೊಳಿಸಲು, ರಾಜ್ಯದಲ್ಲಿ ಆರ್ಥಿಕವಾಗಿ ಅಭಿವೃದ್ಧಿಗೊಳಿಸಲು, ಅವ್ರಿಗಿರ್ತಕ್ಕಂಥ ಸವಲತ್ತುಗಳ ಬಗ್ಗೆ ಪ್ರಶ್ನೆ ಮಾಡ್ತಕ್ಕಂಥ ಒಂದು ಹೋರಾಟವನ್ನು ರೂಪಿಸಬೇಕಾಗಿದೆ. ಅದು ಕೂಡ ಇದ್ರ ಜೊತೆಗೆ ಚರ್ಚೆಗಳಲ್ಲಿ ನಾವು ಚರ್ಚೆಗಳು ಮಾಡಿ ಕಾರ್ಯಕ್ರಮಗಳನ್ನು ರೂಪಿಸೋಕ್ಕೋಸ್ಕರ ಇವನ್ನೆಲ್ಲ ನಾವು ಅಲ್ಲಿ ಸೇರಿಸಿ ಸಭೆಯನ್ನು ಏರ್ಪಡಿಸಿದ್ವಿ.
ಬೆಂಗಳೂರಿನಲ್ಲಿ ಏನಾದರೂ ಕಾರ್ಯಕ್ರಮ ರೂಪುರೇಷೆ ಯಾವ ಕಾರ್ಯಕ್ರಮ ಎಷ್ಟು ಪ್ರಾರಂಭ ಆಗುತ್ತೆ? ಕಾರ್ಯಕ್ರಮ?
ಬೆಂಗಳೂರಿನ ಕಾರ್ಯಕ್ರಮ ಈಗ ನಾವು 10:30ಗೆ ಅನ್ಕೊಂಡಿದ್ವಿ, 21ನೇ ತಾರೀಕು 10:30ಗೆ ಅನ್ಕೊಂಡಿದ್ವಿ. ಅಲ್ಲಿ ರಾಜ್ಯದ ಎಲ್ಲಾ ಭಾಗಗಳಿಂದ, ಎಲ್ಲಾ ಜಿಲ್ಲೆಗಳಿಂದ ಜಿಲ್ಲಾ ಸಮಿತಿಗಳ ಪದಾಧಿಕಾರಿಗಳು, ತಾಲೂಕಾ ಸಮಿತಿಯ ಪದಾಧಿಕಾರಿಗಳು ಬರ್ತಾರೆ. ಸರ್ವಸದಸ್ಯರ ಸಭೆ ಇದಾಗಿದೆ. ಆವತ್ತಿನ ದಿವಸ ಒಂದು ರಾಜ್ಯ ಮಟ್ಟದ ಸಮಿತಿಯನ್ನು ನಾವು ರಚನೆ ಮಾಡ್ಕೊಳ್ತಾ ಇದೀವಿ. ರಾಜ್ಯ ಮಟ್ಟದ ಕಾರ್ಯಕಾರಿ ಸಮಿತಿಯನ್ನು ರಚನೆ ಮಾಡ್ಕೊಳ್ತಾ ಇದೀವಿ. ಹಾಗೆಯೇ ಜಿಲ್ಲೆಯಲ್ಲಿ ಏನೆಲ್ಲ ಮಾಡಬೇಕು, ಏನೆಲ್ಲ ಕಾರ್ಯಕ್ರಮ ರೂಪಿಸಬೇಕು ಅಂತ ಪೂರ್ವವಾಗಿ 2025ರ ಯೋಜನೆಗಳನ್ನ ರೂಪಿಸ್ತಾ ಇದ್ದೀವಿ. ಆ ಯೋಜನೆಗಳ ಪ್ರಕಾರ ರಾಜ್ಯದ ಕೇಂದ್ರದಲ್ಲಿ ಒಂದು ದೊಡ್ಡ ಸಮಾವೇಶನ ಮಾಡಬೇಕು ಅಂತಲೂ ನಾವು ಅದನ್ನು ಮನಸ್ಸಲ್ಲಿ ಇಟ್ಕೊಂಡಿದ್ದೀವಿ. ಆ ಕಾರಣಕ್ಕೋಸ್ಕರ ನಾವಲ್ಲಿ ಈ ತರದೆಲ್ಲ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದೀವಿ.
ಸರ್, ಪ್ರಮುಖವಾಗಿ ಸಭೆಯಲ್ಲಿ ಚರ್ಚಿಸಬಹುದಾದಂತಹ ಪ್ರಮುಖ ವಿಚಾರಗಳು ಯಾವುದು ಸರ್?
ವಿಚಾರ ಕೋಮುವಾದಿಗಳ ಬಗ್ಗೆ. ಇವತ್ತಿನ ದಿವಸ ಬಿಜೆಪಿ ಮತ್ತು ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಏನೆಲ್ಲ ಮಾಡ್ತಾ ಇದೆ, ಅವು ಹೇಗೆ ತಮ್ಮ ಹಿಡಿತಕ್ಕೆ ತೆಕ್ಕೆಗೆ ತೆಗೆದುಕೊಳ್ತಾ ಇದೆ, ಜನರ ಹೆಸರು ಹೇಳ್ತಾ ಇದೆ. ಈಗ ನೋಟ್ ಬಂದಿ ಅಂತ ಮಾಡಿದ್ರು, ಅದು ಬಡವರ ದುಡ್ಡನ್ನ ತೆಗೆದುಕೊಂಡೋಗಿ ಶ್ರೀಮಂತರಿಗೆ ಕೊಟ್ರು. ಮಲ್ಯ ಅಂತವ್ರಿಗೆ, ನೀರವ್ ಮೋದಿ ಅಂತವ್ರಿಗೆ ಅವರ ಹಣ ಇಡೀ ದುಡ್ಡನ್ನ ಇಟ್ಬಿಟ್ರು. ಅದನ್ನೆಲ್ಲ ಪ್ರಶ್ನೆ ಮಾಡ್ಬೇಕಾಗಿದೆ. ಆದ್ರೆ ಬಡವರ ಪರವಾಗಿ ಏನೋ ಒಂದು ಕಾರ್ಯಕ್ರಮಗಳನ್ನ ಆಗ್ತಾ ಇಲ್ಲ ಕೇಂದ್ರದಲ್ಲಿ. ಬಡವರು, ದಲಿತರು, ಈ ತರದ ಹಿಂದುಳಿದ ಇರ್ತಕ್ಕಂಥ ಅಲ್ಪಸಂಖ್ಯಾತರು, ಅಲೆಮಾರಿಗಳು, ಈ ಎಲ್ಲ ಸಮುದಾಯಗಳು ಏನಿದೆಯಲ್ಲ, ತುಳಿತಕ್ಕೊಳಗಾಗಿರ್ತಕ್ಕಂಥ ಸಮುದಾಯಗಳಿದೆಯಲ್ಲ, ಅವ್ರ ಬಗ್ಗೆ ಕಾರ್ಯಕ್ರಮಗಳಿಲ್ಲ. ಮೋದಿಯ ಸಿಂಗಲ್ ಅಜೆಂಡಾ, ಅದನ್ನ ನಾವು ಪ್ರಶ್ನೆ ಮಾಡ್ತಕ್ಕಂಥ ಮುಂದಿನ ದಿನಗಳಲ್ಲಿ ಯಾವ ರೀತಿ ರಾಜಕೀಯವಾಗಿಯೂ ಸಹ ನೀವು ಸಜ್ಜುಕೊಳ್ಬೇಕು, ಯಾವ ರೀತಿ ರಾಜಕೀಯ ಶಕ್ತಿಯನ್ನ ನಾವು ಬಲಗೊಳಿಸಬೇಕು ಅಂತ ಅನ್ನೋದನ್ನು ಸಹ ಚರ್ಚೆ ಆಗ್ತಾ ಇದೆ.
ಸರ್, ದಲಿತ ಸಂಘರ್ಷ ಸಮಿತಿ ಸಂಯೋಜಕರ ರಾಜ್ಯ ಮಟ್ಟದ ನಾಯಕ ತಾವು ನೂತನ ಪದಾಧಿಕಾರಿಗಳಿಗೆ ಕೊಡುವಂತ ಒಂದು ಸಲಹೆ?
ಏನಿಲ್ಲ, ನಾವು ಆಗ್ಲೇ ನಾವು ಸೈದ್ಧಾಂತಿಕವಾಗಿ ರೆಡಿ ಆಗ್ಬೇಕು. ಇನ್ನೊಬ್ಬರನ್ನ ನಾವು ಪ್ರಶ್ನೆ ಮಾಡ್ತೀವಿ ಅಂತಂದ್ರೆ ಆ ಪ್ರಶ್ನೆಗಳಿಗೆ ಉತ್ತರಗಳು ಸಹ ನಮ್ಗೆ ಇರ್ಬೇಕು, ಪ್ರಶ್ನೆ ಮಾಡ್ತಕ್ಕಂಥ ಶಕ್ತಿನೂ ನಮ್ಗಿರ್ಬೇಕು. ಅದು ಇಲ್ಲಿ ಅನೇಕ ಹೋರಾಟಗಳನ್ನು ತೆಗೆದುಕೊಂಡು ಮುಳಬಾಗಿಲಲ್ಲಿ ಮೊದಲಿಗೆ ಭೂಮಿನ ತೆಗೆದುಕೊಳ್ಳಿ. ಭೂಮಿ ಎಷ್ಟು ಉಳಿಕೆ ಭೂಮಿ ಇದೆ, ಎಷ್ಟು ಕೆರೆ ಭೂಮಿ ಇದೆ, ಎಷ್ಟು ಗೋಮಾಳೆ ಇದೆ, ಎಷ್ಟು ಭೂಮಾಳೆ ಇದೆ, ದಲಿತರು ಎಷ್ಟು ಜನಕ್ಕೆ ದಲಿತರಿಗೆ ಭೂಮಿ ಸಿಕ್ಕಿದೆ, ಭೂಮಿ ಇಲ್ಲದೆ ಇರ್ತಕ್ಕಂಥವ್ರು ಎಷ್ಟು ಜನ ಇದ್ದಾರೆ, ವಸತಿ ಇಲ್ಲದೆ ಇರ್ತಕ್ಕಂಥವ್ರು ಏನು, ಇದನ್ನ ಇವರು ಮುಂದಿನ ದಿನಗಳಲ್ಲಿ ಒಂದು ತೀರಾ ಗಂಭೀರವಾದ ಒಂದು ಹೋರಾಟನ ರೂಪಿಸಬೇಕಾಗಿದೆ. ಆ ಹೋರಾಟ ರೂಪಿಸೋದ್ರ ಮುಖಾಂತರ ಜನರಿಗೆ ಬೇಕಾಗಿರ್ತಕ್ಕಂಥ ಸವಲತ್ತುಗಳನ್ನ ಒದಗಿಸ್ಕೊಡೋದಕ್ಕೆ ನಾನು ಅವರಿಗೆ ಸೂಚನೆ ಮಾಡಿದ್ದೀನಿ, ಹೇಳಿದ್ವಿ. ಅದ್ರ ಜೊತೆಗೆ ನಮಗೆ ವೆಂಕಟೇಶ್ ಮತ್ತು ಈ ತರದ ಹೊಸ ಟೀಮ್ ಏನಿದೆಯಲ್ಲ, ಅವರು ಕಾಲ ಕಾಲಕ್ಕೆ ಅದಕ್ಕೆ ಅವರಿಗೆ ಸಲಹೆಗಳು ಕೊಟ್ಕೊಂಡು ಕೆಲಸ ಮಾಡಬೇಕು ಅಂತಲೂ ಹೇಳಿದ್ವಿ. ಸಕಲ ಜಾತಿ ರಹಿತ ಸಮಾಜ ನಿರ್ಮಾಣಕ್ಕಾಗಿ ನಮ್ಮ ಹೋರಾಟ, ಜಾತಿ ರಹಿತ ಸಮಾಜ ನಿರ್ಮಾಣಕ್ಕಾಗಿ ಎಲ್ಲ ಜಾತಿ ಬಡವರೇ ಒಂದಾಗಿ, ಎಲ್ಲ ಜಾತಿ ಬಡವರೇ, ಎಲ್ಲ ಜಾತಿ ಬಡವರೇ. ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್.